Hello, hi everyone, welcome to Manimurthy YouTube channel. ಇವತ್ತಿನ ಒಂದು ರೈತಮಾಹಿತಿ ವಿಡಿಯೋದಲ್ಲಿ ನಾನು ಹೋದ ವಿಡಿಯೋದಲ್ಲಿ ಗೂಟಿ ಕಟ್ಟುವ ವಿಧಾನ ಹೇಳಿದ್ದೆ. ಎರಡನೇ ವಿಧ ಎರಡನೇ ವಿಡಿಯೋದಲ್ಲಿ ನಾನು ಗೂಟಿ ಕಟ್ಟಿದ ಮೇಲೆ ಅದು ಯಾವ ರೀತಿ ಬೆಳವಣಿಗೆಯನ್ನು ಹೊಂದುತ್ತೆ, ಅದಕ್ಕೆ ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡಿದ್ದೀವಿ ಮತ್ತು ಅದು ಎಷ್ಟು ದಿನಗಳ ಕಾಲ ಗಿಡದಲ್ಲಿ ಇರಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಈಗ ನಾನು ಈ ವಿಡಿಯೋದಲ್ಲಿ ಅದರಿಂದ ಕಟ್ ಮಾಡಿಕೊಂಡು ಬಂದಿರತಕ್ಕಂತಹ ಗೂಟಿಗಳನ್ನು ಯಾವ ರೀತಿ ನಾವು ಮುಂದಿನ ಪ್ರೊಸೀಜರ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದೇನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಇದು ಅಷ್ಟು ಕೂಡ ಗಿಡದಿಂದ ಕಟ್ ಮಾಡ್ಕೊಂಬಂದಿರುವಂತಹ ದಾಳಿಂಬೆ ಗೂಟಿ ಸಸಿಗಳಿವು. ಏನೇಳಿ ದಾಳಿಂಬೆ ಗೂಟಿ ಸಸಿಗಳು ಇವು. ಇವನ್ನೇನು ಆಲ್ರೆಡಿ ಒಂದೇನು ನಾನು ಹೇಳಿದ್ದೆ, ನಲವತ್ತೆಂಟು ದಿನ, I mean ಎರಡು ತಿಂಗಳುಗಳ ಕಾಲ ಏನು ಗಿಡದಲ್ಲಿತ್ತು ಅದನ್ನು ನಾವು ಕಟ್ ಮಾಡ್ಕೊಂಬಂದು ಈ ರೀತಿ ಹಾಕಿ ಲಾಟ್ ಹಾಕಿದ್ದಾರೆ. ಆ ಲಾಟ್ ಹಾಕಿರ್ತಕ್ಕಂಥ ಗೂಟಿಗಳನ್ನು ನಾವು ಮತ್ತೆ ತಿರ್ಗಾ ಅದರಲ್ಲಿ ಬಂದಿರೋ ಅಂತಹ ಚಿಗುರುಗಳನ್ನೆಲ್ಲ ಕಟ್ ಮಾಡ್ತಾಯಿದ್ದೀವಿ. ಮತ್ತು ಅದರಲ್ಲಿ ಏನು ಚಿಗುರು ಬಂದಿದೆ, ಬೇರು ಸಮೇತ ಚಿಗುರು ಬಂದಿರುತ್ತೆ, ಆ ಚಿಗುರುಗಳನ್ನೆಲ್ಲ ಇಲ್ಲಿ ಕಟ್ ಮಾಡ್ತಾಯಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಇವರು ನಮ್ಮ ದಿನನಿತ್ಯದ ಲೇಬರ್ಸು, ನಮ್ಮ ಮನೆಯವರು ಅಂತಂದ್ರೂ ಕೂಡ ತಪ್ಪೇನಾಗೋದಿಲ್ಲ. ಇವರು ನಮಗೆ ರೈತರ ಒಂದು ಜೀವನ ಅಂದಮೇಲೆ ಪ್ರತಿನಿತ್ಯ ನಮಗೆ ಲೇಬರ್ಸ್ ಬೇಕೇ ಬೇಕು. ಅದರಲ್ಲೂ ಈ ದಾಳಿಂಬೆ ಕೆಲಸಕ್ಕಂತೂ ಲೇಬರ್ ಕಡ್ಡಾಯವಾಗಿ ಬೇಕೇ ಬೇಕು. ಏನು ಇದನ್ನು ಕಟ್ ಮಾಡ್ತಾ ಇದ್ದಾರೆ ಇವಾಗ, ಇದಷ್ಟನ್ನು ಕೂಡ ಅದು ಕೊಂಗೆ ಕೊಂಗೆ ಇರೋದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಮಾಡ್ತಾ ಇದ್ದಾರೆ. ಮತ್ತೆ ಇದರಲ್ಲಿ ಫಿಲ್ಟ್ರ್ ಆಗುತ್ತೆ. ಯಾವುದು ಬೇರು ಬಂದಿರೋ ಅಂಥದ್ದನ್ನು ಮಾತ್ರ ನಾವು ಪ್ಯಾಕೆಟಿಂಗ್ಗೆ ತಗೊತೀವಿ, ಬೇರು ಬರದೇ ಇರೋದಂತನ್ನು ಅದು ವೇಸ್ಟ್ ಅಂತಲೇ ಬಿಸಾಡ್ಬಿಡ್ತೀವಿ. ಇದೇನು ನೀವು ನೋಡ್ತಾ ಇದ್ದೀರಾ, ಇದಷ್ಟನ್ನು ಕೂಡ ಕಟ್ ಮಾಡ್ತಿದ್ದಾರೆ. ಈ ರೀತಿ ಒಂದೊಂದಾಗೆ ಒಂದೊಂದಾಗೆ ಕಟ್ ಮಾಡಿದ ನಂತರ ಒಂದು ಡ್ರಮ್ಮಲ್ಲಿ ಅದನ್ನು ಮತ್ತೆ ಏನು ಕೋಕೋಫೀಟು ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಗಟ್ಟಿಯಾಗಿರುತ್ತೆ ಮೀನ್ಸ್ ನೀರಿರೋದಿಲ್ಲ, ಅಂತಹ ಸಸಿಗಳು ಒಣಗೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಮತ್ತೆ ಅದನ್ನು ಒಂದು ಡ್ರಮ್ಮಿಗೆ ನೀರು ಹಾಕ್ಬಿಟ್ಟು ಒನ್ ಅವರ್ ನೆನೆಯೋದಕ್ಕೆ ಬಿಟ್ಬಿಡ್ತೀವಿ. ಇದನ್ನು ಕಟ್ ಮಾಡಿರ್ತಕ್ಕಂಥ ಗೂಟಿನ ಒನ್ ಅವರ್ ಡ್ರಮ್ಮಿಗೆ ಹಾಕಿ ಹಿಂಗೆ ನೆನೆಯೋದಕ್ಕೆ ಬಿಡ್ತೀವಿ. ಅದು ಒನ್ ಅವರ್ ನೆಂದ ನಂತರ ಈ ರೀತಿ ತಟ್ಟಿಗೆ ಹಾಕಿ ಅದನ್ನು ಒಂದು ನೆಲದ ಮೇಲೆ ಫುಲ್ಲು ಹರಡ್ಬಿಡ್ತೀವಿ. ಹರಡಿದಾಗ ಆ ಕೋಕೋಫೀಟ್ ಏನಾಗುತ್ತೆ, ನೀರನ್ನು ಹೀರ್ಕೊಂಡು ಕೋಕೋಫೀಟ್ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಬಂದಿರತಕ್ಕಂಥ ಬೇರಿಗೆ ಜೀವಾಂಶ ಬರುತ್ತೆ. ಮತ್ತು ಏಕೆಂದರೆ ಒಂದೊಂದು ಗೂಟಿಗೆ ನೀರು ಹೋಗಿರೋದಿಲ್ಲ, ಹಂಗಾಗಿ ಆ ಒಂದು ಪ್ರೊಸೀಜರ್ ನಮಗೆ ಬೇಕಾಗುತ್ತೆ. ನಾನು ಎರಡು ವೀಡಿಯೋದಲ್ಲಿ ಒಂದನ್ನು ಮಾಡಿದ್ದೆ, ಒಂದು ವಿಡಿಯೋನ ಒಂದು ಹೇಳೋದನ್ನು ನಾನು ಮಿಸ್ ಮಾಡಿದ್ದೆ. ನಮ್ಮ ಹತ್ರ ಇರೋವಂತಹ ದಾಳಿಂಬೆ ತಳಿ ಕೇಸರ್ ಭಗವಾನ್. ಏನು ದಾಳಿಂಬೆ ತಳಿಗಳಲ್ಲಿ ಹಲವಾರು ವಿಧಗಳಿದೆ, ಅದರಲ್ಲಿ ನಮ್ಮ ಹತ್ರ ಇರೋದು ಕೇಸರ್ ಭಗವಾನ್ ಅಂತಹ ಒಂದು ತಳಿ. ಈ ದಾಳಿಂಬೆ ಗೂಟಿನ ಯಾವುದು ಕಟ್ಟಬೇಕಪ್ಪ ಅಂದರೆ ಮಿನಿಮಮ್ ಅಂದ್ರೂ ದಾಳಿಂಬೆ ಗಿಡಕ್ಕೆ ಒಂದು ವರ್ಷ ಕ್ರಾಸ್ ಆಗಿರಬೇಕು, ಮತ್ತು ಒಂದು ಬೆಳೆ ಹಣ್ಣನ್ನು ತೆಗ್ದಿರೋ ಅಂತಹ ಒಂದು ದಾಳಿಂಬೆ ಗಿಡಕ್ಕೆ ಗೂಟಿನ ಕಟ್ಟಬೇಕಾಗ್ತದೆ.
ಅದರಿಂದ ಬರೋವಂಥ ಗಿಡಗಳು ಹೆಚ್ಚು ಹೆಲ್ದಿಯಾಗಿರುತ್ತೆ. ಹೀಗೆ ಈಗ ಇದ್ರ ನೆಕ್ಸ್ಟ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾನು ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ಶೇರ್ ಮಾಡ್ತೀನಿ. ಇದಾದ ನಂತರ ಇದರಲ್ಲಿ ಮತ್ತೆ ಏನು ಎಲೆಗಳು ಬರುತ್ತೆ ಅದನ್ನೆಲ್ಲ ತರಿಬೇಕು, ದಾರ ಬಿಡಿಸ್ಬೇಕು, ಅದ ನಂತರನೇ ಪ್ಯಾಕೆಟಿಂಗ್ ಇರೋದು. ದಾರ ಬಿಚ್ಚಿ ಎಲೆ ದಾರ ಬಿಚ್ಚಿ ಎಲೆ ತರಿದು ಅದನ್ನು ಯಾವ ರೀತಿ ಪ್ಯಾಕೆಟ್ ಮಾಡೋ ಅಂತ ಮಾಡ್ತೀವಿ ಅನ್ನೋದನ್ನು ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಆ ವಿಡಿಯೋ ಬೇಕಪ್ಪ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಇರೋವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಹಾಗೆ ನನ್ನ ವೀಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನನ್ನ ವೀಡಿಯೋನ ಶೇರ್ ಮಾಡಿ, ಹಾಗೂ manimurthy YouTube channel ಗೆ ಸಬ್ಸ್ಕ್ರೈಬ್ ಆಗಿ. ಇದರಲ್ಲಿ ನಿಮಗೆ ರೈತ ಮಾಹಿತಿಗಳು ಯಾವುದು ರೈತರಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. Thank you, thank you so much.